ನಮಸ್ಕಾರ ಸ್ನೇಹಿತರೆ, ಹೈಸ್ಕೂಲ್ಗೆ ಸ್ವಾಗತ. ದಿನನಿತ್ಯ ಪೇಪರಲ್ಲಿ ನೋಡ್ತಾ ಇದ್ದೀವಿ, ರೂಪಾಯಿ ಮೌಲ್ಯ ಡಾಲರ್ನ ಎದುರುಗಡೆ ಕುಸಿತಾ ಇದೆ. ಇತಿಹಾಸದಲ್ಲೇ ಹೈಯೆಸ್ಟ್ ಕುಸಿತ ಕಂಡಿರೋದು ಈಗ. ಈ ಥರದ್ದೆಲ್ಲ ಮಾಹಿತಿಗಳನ್ನು ನಾವು ನೋಡ್ತಾ ಇರ್ತೀವಿ. ಸೊ ಇದನ್ನು ವಿರೋಧ ಪಕ್ಷದವರು ಉಪಯೋಗಿಸ್ಕೊಂಡು ಆಡಳಿತ ಪಕ್ಷದ ಮೇಲೆ ಧಿಕ್ಕಾರ ಕೂಗ್ತಾ ಇರ್ತಾರೆ. ಆಡಳಿತ ಪಕ್ಷದವರು ಏನೋ ಒಂದು ಸಮರ್ಥನೆ ಕೊಟ್ಕೊಂಡು ಅದನ್ನು ಕಾರಣಗಳನ್ನು ಕೊಡೋದಕ್ಕೆ ಹೋಗ್ತಾರೆ. ಇದೆಲ್ಲ ಸೆಕೆಂಡರಿ, ಇದು ರಾಜಕೀಯ ವಲಯದಲ್ಲಿ. ಇದು ಯಾವುದೇ ಒಂದು ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂಥ ವಿಚಾರನೇ ಅಲ್ಲ. ಆ್ಯಕ್ಚುಲಿ ಇದು ಪ್ರತಿಯೊಬ್ಬ ಪ್ರಜೆಗೆ ಸಂಬಂಧಪಟ್ಟಿರುವಂಥ ವಿಚಾರ. ರಾಜಕೀಯ ವಲಯದಲ್ಲಿ ಹಾಗಾದರೆ ಏನು ಆ ಎಫೆಕ್ಟ್ಗಳಾಗಲ್ವ ಇದರಲ್ಲಿ ಅಂದರೆ ಖಂಡಿತ ಆಗುತ್ತೆ. ಅವ್ರು ಏನು ಮಾಡಬೇಕು ಅನ್ನೋದನ್ನು, ಅವ್ರು ಏನು ಮಾಡಬಹುದು ಅನ್ನೋದನ್ನು ನಾವು ಮಾತಾಡೋಣ. ಬಟ್ ಅದಕ್ಕಿಂತ ಮುಂಚೆ ಪ್ರಜೆಗಳಾದ ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂದರೆ, ಪ್ರತಿಯೊಂದು ರೂಪಾಯಿಯನ್ನು ದುಡ್ಡು ಅಂತ ಬಂದಾಗ ಅದಕ್ಕೆ ಏಜ್ ಲಿಮಿಟ್ ಇಲ್ಲ, ಇಂಥವರೇ ಉಪಯೋಗಿಸ್ಬೇಕು ಅಂತಿಲ್ಲ, ಬಡವರು ಸಾಹುಕಾರರು ಅಂತಿಲ್ಲ, ಭಿಕ್ಷುಕನಿಂದ ಹಿಡಿದು ಪ್ರತಿಯೊಬ್ಬನೂ ಕೂಡ ದುಡ್ಡನ್ನು ಉಪಯೋಗಿಸ್ತಾನೆ. ಹಾಗಾಗಿ ದುಡ್ಡನ್ನು ಯಾರ್ಯಾರೆಲ್ಲ ಉಪಯೋಗಿಸ್ತಾರೋ ಈ ಕುಸಿತಕ್ಕೆ ಕಾರಣ ನಾವೆಲ್ಲ ಕೂಡ ಆಗ್ತೀವಿ. ನಾವು ಒಂದು ರೂಪಾಯಿನಾರು ದಿನನಿತ್ಯ ಉಪಯೋಗಿಸ್ತಿದ್ದೀವಿ ಅಂದರೆ ಈ ಕುಸಿತಕ್ಕೆ ನಾವು ಕೂಡ ಕಾರಣ ಆಗ್ತೀವಿ. ಯಾಕೆ ಅಂತ ಒಂದು ಎಕ್ಸಾಂಪಲ್ ಮುಖಾಂತರ ನಾನು ಹೇಳ್ತೀನಿ. ಪ್ರಪಂಚದಲ್ಲಿ ಡಿಮ್ಯಾಂಡ್ ಯಾವ ಥರ ಇರುತ್ತೋ ಸಪ್ಲೈ ಅದೇ ಥರ ಇರುತ್ತೆ. ಆಬ್ವಿಯಸ್ಲಿ ಡಿಮ್ಯಾಂಡ್, ನಾವು ಯಾವುದಕ್ಕೆ ಡಿಮ್ಯಾಂಡ್ ಜಾಸ್ತಿ ಮಾಡ್ತೀವೋ ಅದರ ಒಂದು ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವುದಕ್ಕೆ ಒಂದು ಡಿಮ್ಯಾಂಡ್ ಕಡಿಮೆ ಆಗುತ್ತೋ ಅದರ ಮೌಲ್ಯ ಕುಸಿತಾನೇ ಹೋಗುತ್ತೆ. ಇಷ್ಟೇ, ಅದೊಂದು ತುಂಬ ಸಿಂಪಲ್ ಆಗಿರುವಂಥದ್ದು. ಉದಾಹರಣೆಗೆ ಹೇಳಬೇಕು ಅಂದರೆ, ನಮ್ಮೂರಲ್ಲಿ ಬೆಳೆಯುವಂತಹ ಆಲೂಗಡ್ಡೆ, ಭಾರತದಲ್ಲಿ ಬೆಳೆಯುವಂತಹ ಆಲೂಗಡ್ಡೆ ರೈತನಿಗೆ ಸಿಗೋದು ಎಷ್ಟಪ್ಪ ಅಂದರೆ ಒಂದು 20ರಿಂದ 25 ಪರ್ kg ಸಿಗಬಹುದು. ಬಟ್ ಅದೇ 1 kg ಆಲೂಗಡ್ಡೆನ ನಾವು ಅಮೇರಿಕಾದಿಂದ ತರಿಸ್ಕೋತೀವಿ ಅಂತ ಅಂದ್ಕೊಳ್ಳಿ, ಬೇರೆ ದೇಶದಿಂದ ತರಿಸ್ಕೋತೀವಿ ಅಂತ ಅಂದ್ಕೊಳ್ಳಿ. ಅವತ್ತಿಗೆ ಆ ಅಮೇರಿಕಾದಿಂದ ಬರುವಂತಹ ಆಲೂಗಡ್ಡೆಯ 1 kgಯ ಬೆಲೆ 400ರಿಂದ 500 ರೂಪಾಯಿ ಇರುತ್ತೆ. ನೀವು ನಂಬ್ತೀರಾ ಇದನ್ನು? ನಮ್ಮ ದೇಶದಿಂದ ನಾವು ಆಲೂಗಡ್ಡೆಯನ್ನು ಮಾರಾಟ ಮಾಡ್ತೀವಿ, 20ರಿಂದ 25 ರೂಪಾಯಿ ಪರ್ kgಗೆ ಮಾರಾಟ ಮಾಡ್ತೀವಿ. ಎಲ್ಲನೂ including taxes, including transportation, landing cost ನಾನು ಹೇಳ್ತಾ ಇರೋದು. ಆ ಒಂದು ಲ್ಯಾಂಡಿಂಗ್ ಕಾಸ್ಟಿಗೆ ಅಮೇರಿಕಾಕ್ಕೆ ಹೋಗಿ 20ರಿಂದ 25 ರೂಪಾಯಿಗೆ ಪರ್ kg ಆಲೂಗಡ್ಡೆ ಬೀಳುತ್ತೆ. ಬಟ್ ಅಲ್ಲಿಂದ ವಾಪಸ್ ಅದು ಇಂಡಿಯಾಗೆ ಬರುತ್ತೆ. ಬರೋ ಅಷ್ಟೊತ್ತಿಗೆ 400ರಿಂದ 500 ರೂಪಾಯಿ ಆಗಿರುತ್ತೆ. ಹೇಗಪ್ಪ ಇದು ಅಂತ ನಾವು ನೋಡೋದಾದರೆ, ಇಲ್ಲಿಂದ ಹೋದಂತಹ ಆಲೂಗಡ್ಡೆ ಅಲ್ಲೋಗಿ ಚಿಪ್ಸ್ ಆಗಿ, ಬಿಂಗೋ ಆಗಿ, ಲೇಸ್ ಆಗಿ ವಾಪಸ್ ಭಾರತಕ್ಕೆ ಬರುತ್ತೆ. ಸೊ ಅಲ್ಲಿಗೆ ಅದರ ವ್ಯಾಲ್ಯೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿರುತ್ತೆ, 10ರಷ್ಟು 100ರಷ್ಟು ಅದು ಬೆಳೆದಿರುತ್ತೆ. ಸೊ ಆ ಒಂದು ವ್ಯಾಲ್ಯೂಯೇಷನ್ನಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ. ಸೊ ಅಮೇರಿಕಾಯಿಂದ ಬಂದಿದ್ದ ಆಲೂಗಡ್ಡೆ ಯಾಕೆ 400 ರೂಪಾಯಿ ಆಯಿತು, ಯಾಕೆ ಇಂಡಿಯಾದ ಆಲೂಗಡ್ಡೆ 25 ರೂಪಾಯಿ ಆಯಿತು ಅಂದರೆ, ಇಂಡಿಯಾದಲ್ಲಿ ನಾವೇ ಬೆಳೆದು ಅಮೇರಿಕಾಕ್ಕೆ ಕೊಡ್ತಾ ಇದೀವಿ, ಅಮೇರಿಕಾದವ್ರು ಲೇಸ್ ಪ್ರಿಪೇರ್ ಮಾಡಿ ನಮಗೆ ಕೊಡ್ತಾ ಇದ್ದಾರೆ. ನಮ್ಮ ಒಂದು ಬಾಯಿ ಚಟಕ್ಕೆ ನಾವು ಉಪಯೋಗಿಸುವಂಥ ಲೇಸ್ ಇದೆಯಲ್ಲ, ಕುರ್ಕುರೆ ಅಂತ ನಾವೇನು ಹೇಳ್ತೀವಲ್ಲ, ಅದು ಕೂಡ ನಮ್ಮ ಒಂದು ಕರೆನ್ಸಿಯ ಕುಸಿತಕ್ಕೆ ಕಾರಣ ಆಗುತ್ತೆ.
ಹೆಚ್ಚಾನು ಹೆಚ್ಚು ನಮ್ಮ ಊರಲ್ಲಿ ನಮ್ಮ ಮನೆಯಲ್ಲಿ ಬೆಳೆಯುವಂಥ ಪದಾರ್ಥಗಳನ್ನು ನಾವು ಅತಿ ಹೆಚ್ಚಾಗಿ ಉಪಯೋಗಿಸ್ಬೇಕು. ನಮ್ಮ ಮನೆಯಲ್ಲಿ ಅತಿ ಹೆಚ್ಚು ಪ್ರೊಡಕ್ಷನನ್ನು ನಾವು ಪ್ರಾರಂಭ ಮಾಡಬೇಕು. ಬೇರೆ ದೇಶಗಳ ಮೇಲೆ ಡಿಪೆಂಡ್ ಆಗದೇ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗದೇ ನಾವು ಎಷ್ಟು ಡೊಮೆಸ್ಟಿಕ್ ಪ್ರಾಡಕ್ಟ್ಗಳನ್ನು ಕ್ರಿಯೇಟ್ ಮಾಡೋದಕ್ಕೆ ಹೋಗ್ತೀವೋ, ಯೂಸ್ ಮಾಡೋದಕ್ಕೆ ಹೋಗ್ತೀವೋ, ಹಾಗೆ ನಮ್ಮ ಮೌಲ್ಯ ವೃದ್ಧಿ ಆಗ್ತಾ ಹೋಗುತ್ತೆ. ಈಗ ನಾವು ನಮ್ಮ ಊರಿನ ಬ್ರ್ಯಾಂಡ್ ಇದ್ರೆ ಏನು ಹೇಳ್ತೀವಿ ಗೊತ್ತಾ? ಏ ಯಾವ ಲೋಕಲ್ ಬ್ರ್ಯಾಂಡ್ಗಳು ಗುರು ಅಂತ ಹೇಳ್ತೀವಿ. ಅದೇ ಫಾರಿನಿಂದ ಬಂದಿದ್ದರೆ ಇಂಪೋರ್ಟೆಡ್ ಬ್ರ್ಯಾಂಡ್ ಅಮ್ಮ ಇದು ಅಂತ ನಾವು ಹೆಮ್ಮೆಯಿಂದ ಹೇಳ್ತೀವಿ. ನಮ್ಮ ಊರಿನ ಬ್ರ್ಯಾಂಡ್ನ ನಾವು ಲೋಕಲ್ ಅಂತ ಹೇಳ್ತೀವಿ, ಚೀಪಾಗಿ ಕನ್ಸಿಡರ್ ಮಾಡ್ತೀವಿ. ಬೇರೆ ದೇಶದನ್ನು ತುಂಬ ಪ್ರೌಡಾಗಿ ಹೇಳ್ತೀವಿ. ಸೊ ಈ ಒಂದು ಫೀಲ್ ಇದೆಯಲ್ಲ, ಇದೇ ರೂಪಾಯಿ ಮೌಲ್ಯದ ಕುಸಿತಕ್ಕೆ ಕಾರಣ. ಈಗ ಒಂದು ಹ್ಯಾಂಡ್ಸೆಟ್ಟೇ ತೊಗೊಳ್ಳಿ, ನಮ್ಮ ಭಾರತದಲ್ಲೇ ಹಲವಾರು ಹ್ಯಾಂಡ್ಸೆಟ್ಗಳು ರೆಡಿ ಆಗ್ತಾ ಇದ್ದಾವೆ. ಬಟ್ ಅವನ್ನೆಲ್ಲ ಬಿಟ್ಟು ನಾವೇನು ಮಾಡ್ತೀವಿ, ಐಫೋನ್ ಬೇಕು ಅಂತ ಹೋಗ್ತೀವಿ. ಐಫೋನನ್ನು ನಾವು ಜಾಸ್ತಿ ಡಿಮ್ಯಾಂಡ್ ಮಾಡ್ತಿದ್ದೀವಿ ಅಂದಾಗ ಅಮೇರಿಕಾ ಐಫೋನ್ ಪ್ರೊಡಕ್ಷನ್ನ ಹೆಚ್ಚು ಮಾಡುತ್ತೆ, ನಮಗೆ ಅನಿವಾರ್ಯವಾಗಿ ಕ್ರಿಯೇಟ್ ಮಾಡುತ್ತೆ. ಸೊ ನಮಗೆ ಐಫೋನ್ ಬೇಕು ಅಂದರೆ ನಾವು ಹೊರದೇಶದಿಂದನಾದ್ರು ತರಿಸ್ಕೊಂಡೇ ತರಿಸ್ಕೋತೀವಿ. ಸೊ ಇಷ್ಟೇ ಆಲೂಗಡ್ಡೆ ಮಾಡೋ ನಮ್ಮ ಊರಲ್ಲಿದ್ದಾನೆ, ಬಟ್ ಚಿಪ್ಸ್ ಆಗೋದು ನಾವು ತಿನ್ನೋದಕ್ಕೆ ಉಪಯೋಗಿಸ್ತಾ ಇದ್ದೀವಿ. ಸೊ ಇದು ಕೂಡ ಒಂದು ರೂಪಾಯಿ ಮೌಲ್ಯದ ಕುಸಿತಕ್ಕೆ ಕಾರಣ ಆಗುತ್ತೆ. ಒಂದು ಊರಲ್ಲಿ ಒಬ್ಬ ಅಕ್ಕಿ ಬೆಳೆಯೋನಿದ್ದಾನೆ, ಇನ್ನೊಂದು ಊರಲ್ಲಿ ರಾಗಿ ಬೆಳೆಯೋನಿದ್ದಾನೆ. ರಾಗಿ ಬೆಳೆಯೋನು ಅಕ್ಕಿ ಬೆಳೆಯೋನು ಮೊದಲೆಲ್ಲ ಏನು ಮಾಡ್ತಿದ್ರು, 1 kg ರಾಗಿ ಕೊಟ್ಟು 1 kg ಅಕ್ಕಿ ತೊಗೊಳ್ಳೋರು. ಸೊ ಹೀಗೆ ನಡೀತಿತ್ತು. ಮೊದಲೆಲ್ಲ ಕರೆನ್ಸಿಯ ವ್ಯಾಪಾರಗಳು ಇರಲಿಲ್ಲ, ಕೊಡುಕೊಳ್ಳುವ ವ್ಯವಹಾರಗಳಿದ್ವು. ನೀನು ಇದನ್ನು ಕೊಡು, ನಿನ್ನ ಹತ್ರ ಇರೋ ಪ್ರಾಡಕ್ಟ್ ನೀನು ನನಗೆ ಕೊಡು, ನನ್ನ ಹತ್ರ ಇರೋ ಪ್ರಾಡಕ್ಟ್ ನಾನು ನಿನಗೆ ಕೊಡ್ತೀನಿ ಅಂತ. ಬಟ್ ಈ ರಾಗಿ ಬೆಳೆಯೋ ಊರಲ್ಲಿ ಏನಾಯಿತು ಅಂದರೆ ಜನಸಂಖ್ಯೆ ಹೆಚ್ಚಾಗ್ತಾ ಹೋಯಿತು. 10 ಜನ ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು, 100 ಜನ ತಿನ್ನೋರಾದರು. ಸೊ ರಾಗಿಯನ್ನು ಅವ್ರು ಇಷ್ಟಪಡ್ತಾ ಇಲ್ಲ, ಅಕ್ಕಿ ಬೇಕು ಅವ್ರಿಗೆ. Because ಅಕ್ಕಿ ತಿಂದು ತಿಂದು ಅವ್ರಿಗೆ ರೂಢಿ ಆಗೋಗ್ಬಿಟ್ಟಿದೆ, ಈಗ ಅಕ್ಕಿನೇ ಬೇಕು ಅವ್ರಿಗೆ. ಬಟ್ ಸ್ಟಿಲ್ ಅಲ್ಲಿ ರಾಗಿ ಬೆಳೀತಾ ಇದ್ದಾರೆ. ಮತ್ತು ಬೆಳೆಯೋರು 10 ಜನ ಇದ್ದಾರೆ, ಬಟ್ 100 ಜನ ತಿನ್ನೋರಿದ್ದಾರೆ. ಈ ಕಡೆ ಅಕ್ಕಿ ಬೆಳೆಯೋ ಊರಲ್ಲಿ 100 ಜನ ಜನಸಂಖ್ಯೆ ಆಗಿದೆ, 100 ಜನನೂ ಅಕ್ಕಿ ಬೆಳೀತಾ ಇದ್ದಾರೆ. ಆಮೇಲೆ ಅದರಲ್ಲಿ ಒಂದು 50 ಜನ ಅಕ್ಕಿ ಬೆಳೀತಿದ್ದಾರೆ, ಇನ್ನೊಂದು 50 ಜನ ರಾಗಿ ಬೆಳೀತಿದ್ದಾರೆ ಅಂತ ಅಂದ್ಕೊಳ್ಳಿ. ಸೊ ಈಗ ರಾಗಿಯ ಡಿಮ್ಯಾಂಡ್ ಅವ್ರಿಗೇನು ಅವಶ್ಯಕತೆ ಇಲ್ಲ, because ಅವರೇ ರಾಗಿಯನ್ನು ಬೆಳ್ಕೊತಾ ಇದ್ದಾರೆ, ಅಕ್ಕಿಯನ್ನು ಕೂಡ ಅವರೇ ಬೆಳೀತಾ ಇದ್ದಾರೆ. ಈಗ ರಾಗಿಯನ್ನು ಕೊಂಡ್ಕೊಳ್ಳೋಕೆ ಯಾರೂ ಇಲ್ಲ. ಸೊ ಇವಾಗ ಇವನು ಏನು ಹೇಳಬೇಕು, ಇವನೇನಾದ್ರು ಅಕ್ಕಿ ಕೇಳೋದಕ್ಕೆ ಅವನ ಹತ್ರ ಹೋದರೆ ಅವನು ಹೇಳ್ತಾನೆ, ಇಲ್ಲ ಗುರು, ನೀನು 10 kg ರಾಗಿ ಕೊಟ್ಟರೆ ನಾನು 1 kg ಅಕ್ಕಿ ಕೊಡ್ತೀನಿ, ಹಾಗಿದ್ರೆ ತಗೋ, ಇಲ್ಲಾಂದರೆ ಬೇಡ ಅಂತ ಹೇಳ್ತಾನೆ. ಅವಾಗ ಏನು ಮಾಡಬೇಕು, ಆಬ್ವಿಯಸ್ಲಿ ಇವನು ಜನ ಇಂಪಾರ್ಟೆಂಟ್ ಅವನಿಗೆ, ಅವನ ಊರಲ್ಲಿರೋ ಜನ ಇಂಪಾರ್ಟೆಂಟ್. ಸೊ 1 kg ಅಕ್ಕಿ ಬೇಕು ಅಂದರೆ ಇವನು 10 kg ರಾಗಿಯನ್ನು ಅವನಿಗೆ ಕೊಡಲೇಬೇಕು. ಹಾಗಿದ್ದಾಗ ಮಾತ್ರ 1 kg ಅಕ್ಕಿ ಸಿಗುತ್ತೆ. ಸೊ ಆಬ್ವಿಯಸ್ಲಿ ಇವರು ಅಕ್ಕಿ ಪ್ರೊಡಕ್ಷನನ್ನು ಜಾಸ್ತಿ ಮಾಡ್ತಾರೆ, ರಾಗಿ ಪ್ರೊಡಕ್ಷನನ್ನು ಇವರು ಹೊರಗಡೆಯಿಂದ ತಗೊಳ್ಳೋದಕ್ಕೆ ಹೋಗ್ತಾರೆ. ಸೊ ಒಂದು ಆ್ಯಂಡ್ರಾಯ್ಡ್ ಮೊಬೈಲ್ ನಮಗೆ ಏನಕ್ಕೆ ಬೇಕು? ಕಾಲ್, ಮೆಸೇಜ್. ನಾವೇನು VIPಗಳೆಲ್ಲ, ಯಾರನ್ನು ಕೂಡ ಸೈಬರ್ ಸೆಕ್ಯೂರಿಟಿಗೆ ಹೆದರಿ ನಮ್ಮ ಬ್ಯಾಂಕ್ ಬ್ಯಾಲೆನ್ಸೇ ಇರಲ್ಲ ನಮಗೆ ಸೈಬರ್ ಸೆಕ್ಯೂರಿಟಿಗೆ ಹೆದರೋವಷ್ಟು. ಅವರೇ ನಮ್ಮ ಅಕಸ್ಮಾತ್ ಸೈಬರ್ ಕಳ್ಳರು ಯಾರು ಬಂದು ನಮ್ಮ ಬ್ಯಾಂಕ್ ಅಕೌಂಟ್ ಚೆಕ್ ಮಾಡಿದ್ರೆ ಅವನೇ ಒಂದು 10 ರೂಪಾಯಿ ಕ್ರೆಡಿಟ್ ಮಾಡಿ ಹೋಗ್ತಾನೆ ನಮ್ಮ ಬ್ಯಾಂಕಿಗೆ. ಅಂಥ ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋ ಅಂಥವ್ರು ಕೂಡ ಆ್ಯಂಡ್ರಾಯ್ಡ್ ಮೊಬೈಲನ್ನು, ಇದು ಐಫೋನನ್ನು ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಫೋನ್ಗಳಲ್ಲಿ ನಾವು ಏನಕ್ಕೂ ಯಾವುದೇ ವಸ್ತು ಆಗಲಿ, ನಾವು ಏನು ಪರ್ಪಸ್ಸಿಗೆ ಅದನ್ನು ಉಪಯೋಗಿಸ್ತೀವಿ ಅದ್ರ ಮೇಲೆ ನಾವು ವಸ್ತುಗಳನ್ನು ನಿರ್ಧಾರ ಮಾಡಬೇಕು, ಯಾವ ಕ್ವಾಲಿಟಿ ಪ್ರಾಡಕ್ಟನ್ನು ನಾವು ತೊಗೋಬೇಕು ಅಂತ. ಶೋಕಿಗೋಸ್ಕರ ಮಾಡ್ಕೋತಾ ಹೋದರೆ ದೇಶವನ್ನು ನಾವು ದಿನೇ ದಿನೇ ಕುಸಿತ ಕಾಣಿಸೋದಕ್ಕೆ ನಾವೇ ಕಾರಣರಾಗ್ತೀವಿ ಇಂಡೈರೆಕ್ಟ್ಲಿ. ಇದು ಯಾವುದು ಡೈರೆಕ್ಟಾಗಿ ನಡೆಯುವಂಥದ್ದಲ್ಲ, ಇಂಡೈರೆಕ್ಟಾಗಿ ನಡೆಯುವಂಥದ್ದು. ಸೊ ಪ್ರತಿಯೊಬ್ಬ ಪ್ರಜೆ ತನ್ನ ದೇಶದ ಡೊಮೆಸ್ಟಿಕ್ ಪ್ರಾಡಕ್ಟ್ಗಳನ್ನು ಉಪಯೋಗಿಸೋದು, ಜೊತೆಗೆ ತಾನೇ ಹೆಚ್ಚಾನ್ ಹೆಚ್ಚು ಪ್ರೊಡಕ್ಷನನ್ನು ಮಾಡೋದಕ್ಕೆ ಯಾವಾಗ ಪ್ರಾರಂಭ ಮಾಡ್ತಾನೋ ಆವಾಗ ಆ ದೇಶದ ರೂಪಾಯಿಯ ಅಥವಾ ಆ ದೇಶದ ಕರೆನ್ಸಿಯ ಮೌಲ್ಯ ವೃದ್ಧಿ ಆಗುತ್ತೆ ಹೊರತಾಗಿ ಯಾವುದೇ ಒಬ್ಬ ರಾಜಕಾರಣಿ ಇನ್ನೊಬ್ಬರು ಮತ್ತೊಬ್ಬರು ನೀವು ಬೈಯೋದ್ರಿಂದ ಏನೂ ಆಗೋದಿಲ್ಲ. Because ಅವ್ರು ಯಾರೂ ಮಾಡೋದಿಲ್ಲ. Because ಯಾಕೆಂದರೆ ಕರೆನ್ಸಿಯನ್ನು ಉಪಯೋಗಿಸುವಂತಹ ಪ್ರತಿಯೊಬ್ಬರ ಒಂದು ಜವಾಬ್ದಾರಿ ಇರುತ್ತೆ ಕರೆನ್ಸಿಯನ್ನು ಹೆಚ್ಚು ಮಾಡೋದಕ್ಕೆ, ಕಡಿಮೆ ಮಾಡೋದಕ್ಕೆ. ಬರೀ ಪ್ರಧಾನಮಂತ್ರಿ ಅಷ್ಟೇ ಕರೆನ್ಸಿಯನ್ನು ಉಪಯೋಗಿಸಲ್ಲ, ಪ್ರೆಸಿಡೆಂಟ್ ಅಷ್ಟೇ ಕರೆನ್ಸಿಯನ್ನು ಉಪಯೋಗಿಸಲ್ಲ, ಪ್ರತಿಯೊಬ್ಬರು ಉಪಯೋಗಿಸ್ತೀವಿ ಅಂದಾಗ ಅದಕ್ಕೊಂದು ಜವಾಬ್ದಾರಿಯುತವಾಗಿ ನಾವು ನಡ್ಕೋಬೇಕಾಗತ್ತೆ. ಸರ್ಕಾರಗಳಿಗೆ ಬೈಯೋದಿದೆಯಲ್ಲ, ಇದು ಒಂಥರ ಆಕಾಶದ ಕಡೆ ಮುಖ ಮಾಡಿ ನಾವೇ ಉಗ್ದಂಗೆ, ಅದು ವಾಪಸ್ ನಮ್ಮ ಮೇಲೆ ಬೀಳುತ್ತೆ. Because ಇವರು ಒಂದು 5 ವರ್ಷ ಇರ್ತಾರೆ, ಆಮೇಲೆ ಹೋಗ್ತಾರೆ, ಜಾಗ ಖಾಲಿ ಮಾಡ್ತಾರೆ, ಇನ್ನೊಬ್ಬ ಬಂದು ಕೂತ್ಕೋತಾನೆ, ಅವ್ನು ಮತ್ತೆ ಅದೇ ರೊಟೀನ್ ನಡೀತಾ ಇರುತ್ತೆ. ಇವ್ರು ಅವ್ರ ಮೇಲೆ ಬೈಯೋದು, ಅವ್ರು ಇವ್ರ ಮೇಲೆ ಬೈಯೋದು. ಬಟ್ ನಾವು ನಾವೇ ಸರಿ ಹೋಗಬೇಕೇ ಹೊರತಾಗಿ ನಮ್ಮನ್ನು ಯಾರೂ ಸರಿ ಮಾಡೋದಕ್ಕಾಗಲ್ಲ. ನಮ್ಮ ದೇಶನ ನಾವೇ ಉಳಿಸ್ಬೇಕೇ ಹೊರತಾಗಿ ಯಾರೋ ಒಬ್ಬನಿಗೆ ಅದನ್ನು ನಾವು ಬರೆದು ಕೊಟ್ಟಿಲ್ಲ, ನೀನೇ ಅಪ್ಪ ಉಳಿಸೋನು ಈ ದೇಶನ. ಅವನು ಜನಪ್ರತಿನಿಧಿ ಅಷ್ಟೇ, ಒಂದು ಮಿರರ್ ಇದ್ದಂಗೆ, ನಾವು ಹೆಂಗೆ ಕಾಣಿಸ್ತೀವೋ ಹಂಗೆ ಅವ್ನು ರಿಫ್ಲೆಕ್ಟ್ ಆಗ್ತಾ ಇರ್ತಾನಷ್ಟೇ. ಸೊ ಅವ್ನು ಸರಿ ಇಲ್ಲ ಅಂತ ಹೇಳ್ಕೊಂಡು ಕೂತ್ಕೊಬಿಡೋದ್ಲು, ನಾವೇ ಸರಿ ಆಗಿಬಿಟ್ರೆ ಸರಿ ಹೋಗುತ್ತೆ. ಸೊ ಇದಕ್ಕೆ ಸರ್ಕಾರಗಳು ಏನು ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಬಂದಾಗ, ಈಗ ಯಾವಾಗ ನಾವು ಆಲೂಗಡ್ಡೆ ಎಕ್ಸಾಂಪಲ್ಲೇ ಹೇಳಿದ್ವಲ್ಲ, ಈಗ ಆಲೂಗಡ್ಡೆ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ, ಚಿಪ್ಸನ್ನು ನಾವು ಇಂಪೋರ್ಟ್ ಮಾಡ್ಕೋತಾ ಇದ್ದೀವಿ. ಸರ್ಕಾರಗಳು ಈ ಒಂದು ಟ್ಯಾಲಿಯನ್ನು ಮಾಡಬೇಕು, ಸ್ಟ್ಯಾಟಿಸ್ಟಿಕ್ಸನ್ನು ತಗೋಬೇಕು, ಎಲ್ಲಿ ಜಾಸ್ತಿ ಖರ್ಚಾಗ್ತಾ ಇದೆ ಅಂತ. ಸೊ ಆ ಥರದ ಒಂದು ಚಿಪ್ಸ್ ಫ್ಯಾಕ್ಟ್ರಿಗಳು ನಮ್ಮಲ್ಲಿ ಡಿಮ್ಯಾಂಡ್ ಇದೆ ಅಂದಾಗ ಇಲ್ಲಿ ಅವರು ಹೂಡಿಕೆ ಮಾಡಿ ಬೇರೆ ಬೇರೆ ಚಿಪ್ಸ್ ಕಂಪ್ನಿಗಳನ್ನು ಓಪನ್ ಮಾಡುವಾಗೆ ಇಲ್ಲಿಯ ಜನಕ್ಕೆ ಟ್ರೈನಿಂಗ್ ಕೊಟ್ಟು ಇಲ್ಲಿ ಫ್ಯಾಕ್ಟ್ರಿಗಳು ಅಥವಾ ಕೈಗಾರಿಕೆಗಳು ರೆಡಿ ಆಗೋ ಥರ ಸರ್ಕಾರದವ್ರು ನೋಡ್ಕೋಬೇಕು. ಬರೀ ಇದೊಂದು ಎಕ್ಸಾಂಪಲ್ ಸೇಕ್ ನಾನು ಹೇಳಿದೆ ಅಷ್ಟೇ. ಸಾಕಷ್ಟು ವಸ್ತುಗಳನ್ನು ನಾವು ಪ್ರತಿನಿತ್ಯ ಉಪಯೋಗಿಸ್ತಾ ಇರ್ತೀವಿ, ಅದೆಲ್ಲದನ್ನು ಕೂಡ ಒಂದು ದೇಶದಲ್ಲಿ ನಾವು ರೆಡಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಮ್ಮ ದೇಶದಲ್ಲಿ ಸಿಕ್ಕಾಪಟ್ಟೆ ಡೊಮೆಸ್ಟಿಕ್ ಪ್ರಾಡಕ್ಟ್ಗಳು ಹುಟ್ಟುತ್ತಾನೆ ಇಲ್ಲ. ಇಲ್ಲಿ ಬರೀ ಎಲ್ಲದನ್ನು ನಾವು ಕೊಂಡ್ಕೊಳ್ತಾ ಇದೀವಿ, ಕೊಂಡ್ಕೊಳ್ತಾ ಇದೀವಿ, ಕೊಂಡ್ಕೊಳ್ತಾ ಇದೀವಿ. ಯಾವಾಗ ದೇಶಕ್ಕೆ ಗೊತ್ತಾಗುತ್ತೆ ನಮ್ಮ ಮೇಲೆ ಇವರು ಡಿಪೆಂಡ್ ಆಗೋದು, ನಾವು ಕೊಟ್ಟರೆ ನನ್ನ ಮಕ್ಕಳು ಬದುಕೋದೇ ಇಲ್ಲ ಅಂತ ಗೊತ್ತಾಗುತ್ತೋ ಆವಾಗ ಒಂದು ಕರೆನ್ಸಿಯನ್ನು ರೈಸ್ ಮಾಡ್ತಾನೆ, ಬೇಕಂದರೆ ತಗೊಳಪ್ಪ, ಬೇಡ ಅಂದರೆ ಬಿಡಪ್ಪ ಅಂತ ಹೇಳ್ತಾನೆ. ಸೊ ಹಾಗಾಗಿ ನಾವು ಪ್ರೊಡಕ್ಷನನ್ನು ಹೆಚ್ಚು ಮಾಡೋದ್ರಿಂದ ಕರೆನ್ಸಿಯನ್ನು ಕಾಪಾಡ್ಬೋದೇ ಹೊರತಾಗಿ ನಾವು ಅವ್ರಿವ್ರನ್ನ ಬೈಯೋದ್ರಿಂದ ಏನೂ ಆಗೋದಿಲ್ಲ. ಅವ್ರು 5 ವರ್ಷ ಅಷ್ಟೇ ಜೀವನ, ನಮ್ಮದು ದೇಶ ಇರೋ ತನಕ ನಾವು ಜೀವನ ಮಾಡ್ತಿರ್ತೀವಿ. ಸೊ ಹಾಗಾಗಿ ಅವ್ರು ಇವ್ರನ್ನ ಬೈಯೋದನ್ನು ಬಿಟ್ಟು ನಮ್ಮ ಒಂದು ಡೊಮೆಸ್ಟಿಕ್ ಪ್ರಾಡಕ್ಟ್ಗಳಿಗೆ ನಾವು ಹೆಚ್ಚಿನ ಒಂದು ಮೌಲ್ಯವನ್ನು ಕೊಟ್ಟು ತುಂಬ ವಿಶೇಷವಾಗಿ ಅವನ್ನ ಉಪಯೋಗಿಸ್ತಾ ಬಂದರೆ ಅದಕ್ಕೆ ನಾವು ಪ್ರೌಡ್, ಹೆಮ್ಮೆಯಿಂದ ಅವನ್ನ ಕೊಂಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದಾಗ ನಮ್ಮ ಕರೆನ್ಸಿ ಅನ್ನೋದು ಉಳಿಯುತ್ತೆ. ಬೇರೆ ದೇಶದ ಪ್ರಾಡಕ್ಟ್ಗಳನ್ನು ಅತಿ ಹೆಚ್ಚಾಗಿ ನಾವು ಉಪಯೋಗಿಸೋದನ್ನು ಬಿಡಬೇಕು. ದಿನನಿತ್ಯ ನಾವು ಉಪಯೋಗಿಸೋದ್ರಲ್ಲಿ ಅನಿವಾರ್ಯವಾಗಿ ಕೆಲವೊಂದು ಸೇರ್ಕೋಬೋದೇ ಹೊರತಾಗಿ ಮ್ಯಾಕ್ಸಿಮಮ್ ನಾವು ನಮ್ಮ ದೇಶದ ಪ್ರಾಡಕ್ಟ್ಗಳನ್ನೇ ಉಪಯೋಗಿಸ್ಬೇಕು. ಇನ್ನೊಂದು ಏನಾದ್ರು ಒಂದು ಬೈ ಮಾಡೋಕ್ಕೆ ಹೋಗ್ತೀವಿ ಅಂದರೆ ಅದು ಮ್ಯಾನುಫ್ಯಾಕ್ಚರರ್ ಯಾರು, ಎಲ್ಲಿಂದ ಎಕ್ಸ್ಪೋರ್ಟ್ ಆಗ್ತಾಯಿದೆ, ಎಲ್ಲಿಂದ ಬಂತಿದು, ಹೇಗೆ ರೆಡಿ ಆಯಿತು, ಯಾವ ದೇಶ ಇದು ಅನ್ನೋದನ್ನು ನಾವು ತಿಳ್ಕೊಂಡು ಉಪಯೋಗಿಸೋದ್ರಿಂದ ನಮ್ಮ ದೇಶವನ್ನು ನಾವು ಕಾಪಾಡ್ಕೋಬೋದು. ಇದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಯಾರೊಬ್ಬರಿಗೂ ಕೂಡ ದೇಶ ಬರೆದು ಕೊಟ್ಟಿಲ್ಲ ನಾವು. ಸೊ ಅದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಳೋದ್ರಿಂದ ದೇಶದ ಕರೆನ್ಸಿಯನ್ನು ಹೈಯೆಸ್ಟ್ ಗ್ರೋತ್ ಮಾಡೋದಕ್ಕೆ ನಾವೆಲ್ಲ ಕಾರಣೀಭೂತರ ಆಗಬಹುದು. ಸೊ ಇದಿಷ್ಟು ಇಂದಿನ ವಿಡಿಯೋದ ಮಾಹಿತಿ. ಇನ್ಫಾರ್ಮೇಟಿವ್ ಅನ್ಸಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಜೈ ಹಿಂದ್.